ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಶ್ರೀನಿವಾಸ್. ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ಹಾಡುವಂಥ ಗೀತೆ ಚಿತ್ರ Kaliyuga Bheema, Hamsalekha lyrics, singer S P Balasubrahmanyam ಹಾಡಿರೋದು. ಈ ತಾಯಿಯ ಹಾರ್ಟು ಆ ಮೌಂಟವರೆಸ್ಟು, ಆ ಶಿಖರದ ವೈಟು ಅಹ ತಿಳಿದವರೆಷ್ಟು, ಕೈ ತುತ್ತು ಕೊಟ್ಟೋಳೆ I love you my mother India, mother India. ಯಾವತ್ತು ಕಾಯೋಳೆ I don't leave ಲೈ mother India, mother India. ತಾಯಿಗೆ ಮಿಗಿಲಾದ ಗಾಡಿಲ್ಲ ಅಂತ ನಂಬಿರೋ ಸಣ್ಣ ಇಂಡಿಯಾ, ಬಾಯಿಗೆ ತೊಟ್ಟಿತ್ತ ಮಮ್ಮಿಗೆ ಪ್ರಾಣ ನೀಡುವೆ ಈ ಕಂಡೆಯ, ಕೈ ತುತ್ತು ಕೊಟ್ಟೋಳೆ I love you my mother India, mother India. Food ಇಲ್ದೆ ಕ್ಲಾತ್ ಇಲ್ದೆ ನಿಂತಿದ್ದೆ ನಾನು ಫುಟ್ಪಾತಲ್ಲೊಂದು ದಿನ, ಕಣ್ಣಿದ್ದು ನೋಡದೆ ಹೋದರು ಫುಡ್ಡು ಕ್ಲಾತ್ ಇದ್ದ ಎಷ್ಟೋ ಜನ, ಮುಚ್ಚಿದ್ದ ಕಣ್ಣಿನ ಮೇಲಿದ್ದ ನೋವ ಮುತ್ತಿಟ್ಟು ಒಂದು ಕೈ, ಅತ್ತಿದ್ದ ಕೆನ್ನೆಗೆ ಮೆತ್ತಿದ್ದ ಬಿಸಿ ಕಂಬನಿ ಒರೆಸಿದ್ದ ಕೈ, ಕೊಡುಗೈ ದೇವರನ್ನು ನಾ ಕಾಣೆ ಕಾಣೆ ನನಗೇ ನೀನೆ ದೈವವೇ, ನಿನ್ನಾಣೆ ಕೈ ತುತ್ತು ಕೊಟ್ಟೋಳಿ I love you my mother India, mother India. ಬೆಡ್ಡಿಲ್ದೆ ಬ್ರೆಡ್ ಇಲ್ದೆ ಮಲಗಿದ್ದೆ ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ, ನಮ್ಮಮ್ಮ ಅಲ್ಲಿಗೆ ಬರದಿದ್ದರೆ ನನ್ನ ಡೆಡ್ ಬಾಡಿ ಶೋಕೇಸಲ್ಲಿ. ಬಂದಳು ನಮ್ಮಮ್ಮ ಬಂದಳು ಎಲ್ಲ ದೇವರ ನುಡುಕಿಸಲು, ಪ್ರೀತಿಯ ಔಷಧ ಬಾಡಿಗೆ ಕೊಟ್ಟು ಮಗನನ್ನ ಬದುಕಿಸಲು. ಅಮ್ಮ ಎಂಬ ಮಾತಲಿ ಇದೆಯೋ ಮೆಡಿಸನ್ ಮಗನೇ ಎಂದ ಕೂಡಲೇ, ಲೈಫೋ ಮೈಸನ್ ಕೈ ತುತ್ತು ಕೊಟ್ಟೋಳೆ I love you my mother India, mother India.
ಯಾನ್ ಕೆಸರಾದರೆ ತಾನೇನೆ ನಮ್ಮ ಮೌತ್ ಮೊಸರಾಗುವುದು. ವರ್ಕೇ ವರ್ಷಿಪ್ಪು ಎಂದರೆ ಸುತ್ತ ಗ್ಲೋಬಲ್ಲಿ ಹೆಸರುಳಿಯೋದು. ದೇವರು ಕೊಟ್ಟಿದ್ದು ಹಂಚೋಕೆ ಕೂಡಿ ಇಟ್ಟರೆ ತಪ್ಪು ಮಗ. ಬಡವರ ಸೇವೆಯೇ ಪೂಜೆಯು ಅಂದ ಮಮ್ಮಿಗೆ ಜೈ ಜೈ ಮಗ. ನಾನೇ ಕರುವು ಆದರೆ ಅವಳೇ ಹಸುವು ಅಂಬಾ ಎಂದ ಕೂಡಲೇ ಇರದು ಹಸಿವು ಕೈ ತುತ್ತು ಕೊಟ್ಟೋಳೆ. I love you my mother India, mother India. ಯಾವತ್ತೂ ಕಾಯೋಳೆ. I don't leave my mother India, mother India. ತಾಯಿಗೆ ಮಿಗಿಲಾದ ಕಾಡಿಲ್ಲ ಅಂತ ನಂಬಿರೋ ಸನ್ ಇಂಡಿಯಾ. ಬಾಯಿಗೆ ತುತ್ತಿಟ್ಟ ಮಮ್ಮಿಗೆ ಪ್ರಾಣ ನೀಡುವೆ ನೀ ಕಂಡೆಯ. Thank you.